ಈ ರಾಜ್ಯದ ದುಡಿಯೋ ಜನರ ಪರವಾದಂಥ ಹೋರಾಟ ಕಟ್ಟುವಾಗ ಇದೇ ಪೊಲೀಸ್ ಲಾಠಿಗಳು, ಪೊಲೀಸ್ ಬೂಟುಗಳು ಅವ್ರ ಮೇಲೆ ದೊಡ್ಡ ದಾಳಿಯನ್ನು ಮಾಡಿದ್ವು. ಆ ಸಾರಿಗೆ ನೌಕರರ ಅನ್ಯಾಯವನ್ನು ತಡೆದವರಿಗೆ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ದಣಿವರಿಯಾದ ಹೋರಾಟ ಅಥವಾ ಒಂದು ನಿರ್ಣಾಯಕ ಹೋರಾಟ ಕಟ್ಟಬೇಕು ಅಂತಕ್ಕಂಥ ಚಿಂತನೆ ಅವ್ರ ತಲೆಯಲ್ಲಿತ್ತು. ಕೊನೆಯ ಜೀವನದ ಕೊನೆಯ ಕ್ಷಣನೂ ಕೂಡ ಯಾವ ದುಡಿಯುವ ವರ್ಗದ ಜನರಿಗೆ, ಯಾವ K S R T C ನೌಕರಿಗೆ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥ ಯೋಚನೆ ಮಾಡ್ತಾ, ಹೋರಾಟದ ಯೋಚನೆ ಮಾಡ್ತಾ ಮಾಡ್ತಾನೆ ಅವರು ಪ್ರಾಣ ಬಿಟ್ಟಿರೋದು ನಿಜವಾದ ಒಬ್ಬ ಕಮ್ಯುನಿಸ್ಟ್ ನಾಯಕನ ವಿಶೇಷವಾದಂಥ ಒಂದು ಲಕ್ಷಣ. ananthasubbarao ಇವತ್ತು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ಅವರು ನಿನ್ನೆ ಅವರ ಪಾರ್ಥಿವ ಶರೀರ ಮನೆಗೆ ತಂದ ತಕ್ಷಣ ನಮಗೆ ಮುಂದೇನು ಮಾಡಬೇಕಂತ ತೋಚಲಿಲ್ಲ. ಸಾಯುವಾಗಲೂ ಕೂಡ ಆತನ ದೇಹ ಜನರಿಗಾಗಿ ಕೊಡಬೇಕು ಅಂತಕ್ಕಂಥ ಆಶಯ ಹೊಂದಿರತಕ್ಕಂಥ ಒಬ್ಬ ಹಿರಿಯ ನಾಯಕ ನಮ್ಮನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಕಾಮ್ರೇಡ್ ಎಚ್ ವಿ ananthasubbarao ಅವರು ಭಾರತ ಕಮ್ಯುನಿಸ್ಟ್ ಪಕ್ಷದ ಅಖಿಲ ಭಾರತ ಮಟ್ಟದ ನಾಯಕರಾಗಿದ್ದರು. ಹಾಗೆಯೇ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಾರ್ಮಿಕ ಸಂಘಟನೆಯಾಗಿರ್ತಕ್ಕಂತಹ ಎ I T ಸಿಯ ರಾಜ್ಯದ ಅಧ್ಯಕ್ಷರಾಗಿ ಹಲವು ದಶಕಗಳ ಕಾಲ ಕೆಲಸ ಮಾಡಿ ರಾಜ್ಯದ ದುಡಿಯೋ ಜನರ ಪರವಾದಂಥ ಹೋರಾಟವನ್ನು ಕಟ್ಟಿದಂಥ ಒಂದು ಹಿರಿಯ ಚೇತನ. ನನಗಿವತ್ತು ಈ ಸಂದರ್ಭದಲ್ಲಿ ನಾನು ಹಂಚ್ಕೊಬೇಕಾಗಿರೋ ವಿಷಯ ಏನು ಅಂತಂದರೆ, ಈ ಈ ರಾಜ್ಯದ ದುಡಿಯೋ ಜನರ ಪರವಾದಂಥ ಹೋರಾಟ ಕಟ್ಟುವಾಗ ಇದೇ ಪೊಲೀಸ್ ಲಾಠಿಗಳು, ಪೊಲೀಸ್ ಬೂಟುಗಳು ಅವ್ರ ಮೇಲೆ ದೊಡ್ಡ ದಾಳಿಯನ್ನು ಮಾಡಿದ್ವು. ಅವರು ಅವರು ಕೈಯನ್ನು ಮುರ್ಕೊಂಡಂತಹ ಪ್ರಕರಣಗಳು ನಡೆದಿವೆ. ಅವ್ರ ಮೇಲೆ ದಾಳಿ ಆದಾಗ ಅವರು ಪ್ರಜ್ಞೆ ತಪ್ಪಿ ಬಿದ್ದು ಹೋಗಿದ್ರು. ಆದರೆ ಇವತ್ತು ಅದೇ ಪೊಲೀಸರು, ಯಾವ ಪೊಲೀಸರು ದುಡಿಯೋ ಜನರ ಪರವಾದಂಥ ಹೋರಾಟ ಕಟ್ಟುವಾಗ ಒಬ್ಬ ಕಮ್ಯುನಿಸ್ಟ್ ನಾಯಕನ ಮೇಲೆ ದಾಳಿ ಮಾಡೋಕೆ, ಅದು ಪೊಲೀಸರು ಮಾಡಿದ್ರೆ ಅಂತ ಹೇಳೋದಲ್ಲ, ಪ್ರಭುತ್ವ ಮಾಡಿದಂಥ ದಾಳಿ ಇತ್ತು. ಆದರೆ ಒಬ್ಬ ಜನನಾಯಕನಾಗಿ ಬೆಳೆದ ಮೇಲೆ ಆತ ಆತನಿಗೆ ವಿದಾಯ ಹೇಳೋ ಸಂದರ್ಭದಲ್ಲಿ ಅದೇ ಪೊಲೀಸ್ನವರು ಗೌರವ ವಂದನೆ ಸಲ್ಲಿಸಿರೋದಿದೆಯಲ್ಲ, ಇದು ಅತ್ಯಂತ ಒಂದು ವಿಶೇಷವಾದಂಥ ಒಂದು ಸಂದರ್ಭ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಇಂಥ ಒಂದು ಸಂದರ್ಭ ಎದುರಾಗೋದು ಅಥವಾ ಇಂಥ ಸಂದರ್ಭ ಬರೋದು ಕೇವಲ ಕಮ್ಯುನಿಸ್ಟರಿಗೆ ಮಾತ್ರ ಅಂತ ನಾನು ಕೂಡ ಅಂದುಕೊಂಡಿದ್ದೇನೆ. ನನಗೆ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿಯಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದು ಏನು ಅಂತಂದರೆ, ಕರ್ನಾಟಕ ರಾಜ್ಯದ ದುಡಿಯೋ ಜನರ ಪರವಾದಂಥ ಹೋರಾಟಕ್ಕೆ ಒಂದು ಸ್ಪಷ್ಟ ಸೈದ್ಧಾಂತಿಕವಾದಂಥ ವ್ಯಕ್ತಿ ಅಥವಾ ಚಿಂತನೆ ಉಳ್ಳಂತಹ ಒಬ್ಬ ನಾಯಕ ಇವತ್ತು ನಾವು ಕಳ್ಕೊಂಡಿದ್ದೀವಿ. ಇದು ಬಹಳ ದೊಡ್ಡ ನಮ್ಮ ಸಂಘಟನೆಗಾಗಿರ್ತಕ್ಕಂತಹ ಒಂದು ಪೆಟ್ಟು ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ananthasubbarao ಅವರು ಯಾವ ರೀತಿ ಬದುಕಿದ್ರು ಅನ್ನೋದಕ್ಕಂತಕ್ಕೆ ನಾವು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಂದರೆ, ಅವರು ನಿರಂತರವಾಗಿ ಅವರ ಕೊನೆಯ ಉಸಿರಿರೋ ತನಕ, ಬಹುಶಃ ನಿನ್ನೆಯ ಘಟನೆ ನನ್ನನ್ನು ಕಾಡ್ತದೆ ಏನು ಅಂತಂದರೆ, ಇವತ್ತು ದೊಡ್ಡ ಪ್ರತಿಭಟನೆ K S R T C federation ನೌಕರರ ಅವರ ಸೆಟ್ಲ್ಮೆಂಟ್ಗೋಸ್ಕರವಾಗಿ ದೊಡ್ಡ ಪ್ರತಿಭಟನೆಯನ್ನು ಅದು ಫ್ರೀಡಮ್ ಪಾರ್ಕಲ್ಲಿ ಹಮ್ಮಿಕೊಂಡಿದ್ರು. ಆದರೆ ಸರ್ಕಾರ ಸರ್ಕಾರ ಆ ಪ್ರತಿಭಟನೆಗೆ ಅವಕಾಶ ಕೊಡಲಿಲ್ಲ. ಮತ್ತು ಫ್ರೀಡಮ್ ಪಾರ್ಕಲ್ಲಿ ಆ ಆ ಪ್ರತಿಭಟನೆಗೆ ಅವಕಾಶ ಕೊಡದೇ ಇರೋ ಸಂದರ್ಭ ಎದುರಾದಾಗ ಬೆಳಗ್ಗೆಯಿಂದ ನಿರಂತರವಾಗಿ ಹಲವಾರು ಹಲವಾರು ಸುದ್ದಿವಾಹಿನಿಗಳಿಗೆ ಅವರು ಬೈಟ್ನ ಕೊಟ್ಕೊಂಡಿದ್ರು. ಆ ನಂತರ ಮಧ್ಯಾಹ್ನದವರೆಗೂ ಕೂಡ ಸರ್ಕಾರ ಸರಿಯಾದ ರೀತಿಯಲ್ಲಿ ಸ್ಪಂದಿಸ್ತಾ ಇದ್ದಿದ್ದರಿಂದ ಮುಂದಿನ ಚಟುವಟಿಕೆ, ಮುಂದಿನ ಹೋರಾಟವನ್ನು ಹೇಗೆ ಕಟ್ಟಬೇಕು ಅಂತಕ್ಕಂಥ ಸಭೆ ಮಾಡೋ ಉದ್ದೇಶಕ್ಕೋಸ್ಕರವಾಗಿ ಅವರು ಮನೆಯಲ್ಲಿ ಅವರು ಕಚೇರಿಗೆ ಹೊರಡೋಕ್ಕೆ ಕಚೇರಿಗೆ ಹೊರಡೋಕ್ಕೆ ಸ್ನಾನ ಮಾಡೋಕ್ಕೆ ಹೋದ ಸಂದರ್ಭದಲ್ಲಿ ಬಹುಶಃ ಅವರಿಗೆ ಬಹಳ ಕಾಡ್ತಾ ಇದ್ದಿದ್ದೇನು ಅಂದರೆ, ವಯೋಸಹಜವಾಗಿ ಈ ಒಂದು ಚಳುವಳಿ, ಕಾರ್ಮಿಕ ಚಳುವಳಿಯನ್ನು ಮುನ್ನಡೆಸ್ಕೊಂಡು ಬಂದಂಥ ನಾಯಕನಿಗೆ ತಾನು ನಡೆಸಿರ್ತಕ್ಕಂಥ ಚಳುವಳಿಗೆ ಒಂದು ಒಂದು ಅಂತಿಮ ಘಟ್ಟ ತಲುಪಿಸ್ಬೇಕು ಅಂತಕ್ಕಂಥ ಹಂಬಲ ಮತ್ತು ನಿಜವಾದಂಥ ದೃಢ ನಿರ್ಧಾರ ಇದ್ದೇ ಇರುತ್ತೆ. ಅಂಥ ನಿಟ್ಟಿನಲ್ಲಿ ಸಾರಿಗೆ ನೌಕರಿಗೆ ಏನು ಇವತ್ತು ಅನ್ಯಾಯ ಆಗ್ತಾ ಇದೆ, ಆ ಸಾರಿಗೆ ನೌಕರರ ಅನ್ಯಾಯವನ್ನು ತಡೆದವರಿಗೆ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ದಣಿವರಿಯಾದ ಹೋರಾಟ ಅಥವಾ ಒಂದು ನಿರ್ಣಾಯಕ ಹೋರಾಟ ಕಟ್ಟಬೇಕು ಅಂತಕ್ಕಂಥ ಚಿಂತನೆ ಅವ್ರ ತಲೆಯಲ್ಲಿತ್ತು. ಅದನ್ನು ಎರಡು ದಿನಗಳ ಮೂಲಕ ಮೊದಲು ನನ್ನ ಜೊತೆ ಹಂಚ್ಕೊಂಡಿದ್ರು, ಬಹಳ ಇದು ಒತ್ತಡ ಬರ್ತಾ ಇದೆ ಅಂತ. ಅದು ನನಗೂ ಕೂಡ ಅನ್ನಿಸ್ತಾ ಇತ್ತು. ಹಾಗಾಗಿ ನಿನ್ನೆ ಕೊನೆಗೆ ಈ ಹೋರಾಟವನ್ನು ಹೇಗೆ ಮುನ್ನಡೆಸಬೇಕು ಅಂತ ಚರ್ಚೆ ಮಾಡಲಿಕ್ಕೋಸ್ಕರವಾಗಿ ಕಚೇರಿಗೆ ಹೊರಡೋ ಸಂದರ್ಭದಲ್ಲಿ ಅವರಿಗೆ ಉಸಿರಾಟದ ತೊಂದರೆ ಬಂದು ಏಕಾಏಕಿ ಅವರು ಕುಸ್ತು ಬಿದ್ದು ಅವರು ಇವತ್ತು ನಮ್ಮ ನಮ್ಮ ಜೊತೆ ಇಲ್ಲ. ಬಹುಶಃ ಇದು ದೊಡ್ಡ ಒಂದು ಲಾಸ್ ಅಂತ ಹೇಳ್ತೇನೆ. ಬಟ್ ಅದು ಕೊನೆ ಕ್ಷಣನೂ ಕೂಡ, ಅವರ ಕೊನೆಯ ಜೀವನದ ಕೊನೆಯ ಕ್ಷಣನೂ ಕೂಡ ಯಾವ ದುಡಿಯುವ ವರ್ಗದ ಜನರಿಗೆ, ಯಾವ K S R T C ನೌಕರಿಗೆ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥ ಯೋಚನೆ ಮಾಡ್ತಾ, ಹೋರಾಟದ ಯೋಚನೆ ಮಾಡ್ತಾ ಮಾಡ್ತಾನೆ ಅವರು ಪ್ರಾಣ ಬಿಟ್ಟಿರೋದು ನಿಜವಾದ ಒಬ್ಬ ಕಮ್ಯುನಿಸ್ಟ್ ನಾಯಕನ ವಿಶೇಷವಾದಂಥ ಒಂದು ಲಕ್ಷಣ. ಅದಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷದ ಪರವಾಗಿ ನಾನು ನಮ್ಮ ನಾಯಕರಿಗೆ ವಿಶೇಷವಾದಂಥ ಒಂದು ಕ್ರಾಂತಿಕಾರಿ ವಂದನೆ ಹೇಳಕ್ಕೆ ಬಯಸ್ತೇನೆ. ಎರಡನೇದು, ಒಬ್ಬ ಕಮ್ಯುನಿಸ್ಟ್ ನಾಯಕ ತಾನು ಬದುಕಿದ್ದಾಗ ಯಾವ ಸಿದ್ಧಾಂತವನ್ನು ನಂಬ್ಕೊಂಡಿರ್ತಾನೋ ಅದೇ ರೀತಿ ಬದುಕು ಬದುಕುವಂಥ ಹಾದಿ ಕೂಡ ಭಾಳ ಮುಖ್ಯವಾಗುತ್ತೆ. ಅಂಥದ್ರಲ್ಲಿ ananthasubbarao ಇವತ್ತು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ. ಅವರು ನಿನ್ನೆ ಅವರ ಪಾರ್ಥಿವ ಶರೀರ ಮನೆಗೆ ತಂದ ತಕ್ಷಣ ನಮಗೆ ಮುಂದೇನು ಮಾಡಬೇಕಂತ ತೋಚಲಿಲ್ಲ. ಆಗ ಅವರೊಂದು ವಿಲ್ ಬರೆದಿಟ್ಟಿದ್ರು. ಆ ವಿಲ್ಲನ್ನು ನಾವು ತೆಗೆದಾಗ ಅವರು ಅದರಲ್ಲಿ ಸ್ಪಷ್ಟವಾಗಿ ನಮೂದಿಸಿದ್ರು, ನನ್ನ ಪಾರ್ಥಿವ ಶರೀರವನ್ನು ನಾನು ಸತ್ತ ನಂತರನೂ ಕೂಡ ಈ ದೇಶದ ಜನರಿಗೆ ಅದನ್ನು ಉಪಯೋಗ ಆಗೋ ರೀತಿಯಲ್ಲಿ, ವೈಜ್ಞಾನಿಕ ಸಂಶೋಧನೆಗಳಿಗೆ ಉಪಯೋಗ ಆಗೋ ರೀತಿಯಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಕೊಡಬೇಕು ಅಂತಕ್ಕಂಥ ಒಂದು ಬರಹವನ್ನು ಮಾಡಿಟ್ಟಿದ್ರು. ಅದಕ್ಕೆ ಪೂರಕವಾಗಿ ನನ್ನ ಕುಟುಂಬ, ಇಲ್ಲಿ ನಾನು ನಿಮ್ಗೆ ಹೇಳ್ ಹೇಳಲೇಬೇಕಾಗಿರೋದು ಒಂದು, ananthasubbarao ನನ್ನ ಪಕ್ಷದ ನಾಯಕರು ಕೂಡ ಹೌದು, ನಾನು ಕಮ್ಯುನಿಸ್ಟ್ ಪಕ್ಷದ ಕಾರ್ಯದರ್ಶಿನೂ ಹೌದು. ಜೊತೆಗೆ ಸಂಬಂಧದ ದೃಷ್ಟಿನಲ್ಲಿ ಅವ್ರು ನನ್ನ ಮಾವ, ಅವರ ಎರಡನೇ ಮಗಳನ್ನು ನಾನು ಮದುವೆಯಾಗಿರೋದ್ರಿಂದ ನನ್ನ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಇತ್ತು. ಅವರಿಗೆ ಅವರು ಬರೆದಿರ್ತಕ್ಕಂತಹ ವಿಲ್ಲನ್ನು ಜಾರಿ ಮಾಡೋದು ಒಂದು ಕಡೆ, ಹಾಗೂ ಕುಟುಂಬದ ಸದಸ್ಯರ ಅಭಿಪ್ರಾಯ ಪಡ್ಕೊಳ್ಳೋದು ಒಂದು ಒಂದು ಕಡೆ. ಯಾಕಂದರೆ ಅವ್ರ ಎರಡನೇ ಮಗಳು, ಮೊದಲನೇ ಮಗಳು ಅಮೇರಿಕಾದಲ್ಲಿ ಇರೋ ಇದು ಇರೋದ್ರಿಂದ ಅವ್ರು ಬರೋ ತನಕ ಬಾಡಿ ಇಟ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ವಿಲ್ ಪ್ರಕಾರ ಅವ್ರನ್ನ ಆಸ್ಪತ್ರೆಗೆ ಬಾಡಿ ಕೊಡಬೇಕಂದ್ರೆ ಇಂತಿಷ್ಟು ಅವಧಿಗಳಿಗೆ ಕೊಡಬೇಕು ಅಂತಕ್ಕಂಥದ್ದು ಇತ್ತು. ಆ ಎರಡು ಗೊಂದಲಗಳನ್ನು ನಾವೆಲ್ಲ ಕೂತ್ಕೊಂಡು ಕುಟುಂಬದವರು ಅದನ್ನು ಇತ್ಯರ್ಥಪಡಿಸಿ ಆ ಆಸ್ಪತ್ರೆಗೆ ಫೋನ್ ಮಾಡಿದಾಗ ನಾವು ಅವ್ರನ್ನ ಕಳಿಸ್ಕೊಂಡಿದ್ದೀವಿ. ಆ ಕೂಡಲೇ ಕೂಡ ಆರು ಗಂಟೆ ಒಳಗೆ ಅವರ ಕಣ್ಣು ಮತ್ತು ಅವರ ಮೆದುಳನ್ನು ತೆಗಿಬೇಕು ಅಂತಕ್ಕಂಥ ಒಂದು ವಿಚಾರ ಬಂದಾಗ ನಾವೆಲ್ಲರೂ ಅತ್ಯಂತ ಹೆಮ್ಮೆ ಮತ್ತು ಗೌರವದಿಂದ ಅತ್ಯಂತ ಹೆಮ್ಮೆ ಮತ್ತು ಗೌರವದಿಂದ ನಾವು ರಾತ್ರಿ ಅವ್ರ ಬಾಡಿಯನ್ನು ತೆಗೆದುಕೊಂಡು ಹೋದ್ವಿ. ಅವರು ಅವರ ಬ್ರೈನನ್ನು ಅವರ ಬ್ರೈನನ್ನು ಅಲ್ಲೇ ತೆಕ್ಕೊಂಡ್ರು, ಅವರ ಕಣ್ಣನ್ನು ತೆಗೆದುಕೊಂಡ್ರು. ಅವ್ರ ಕೊನೆಗೆ ನಮಗೆ ಅದು ಸಂತೋಷದ ಸಂಗತಿ. ಅದು ಒಬ್ಬ ಕಮ್ಯುನಿಸ್ಟ್ ನಾಯಕ ಸತ್ ಬದುಕಿದ್ದಾಗ ಹೇಗೆ ಜನಪರವಾಗಿ ಜನರಿಗೋಸ್ಕರ ಜೀವ ತೈತಾನೋ, ಸಾಯುವಾಗಲೂ ಕೂಡ ಆತನ ದೇಹ ಜನರಿಗಾಗಿ ಕೊಡಬೇಕು ಅಂತಕ್ಕಂಥ ಆಶಯ ಹೊಂದಿರತಕ್ಕಂಥ ಒಬ್ಬ ಹಿರಿಯ ನಾಯಕ ನಮ್ಮನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ. ಆ ರೀತಿ ಪೂರಕವಾಗಿ ಬದುಕಿದ್ದಾರೆ. ಈಗಲೂ ಕೂಡ ಈ ಎಲ್ಲ ಇದೆಲ್ಲ ಎಲ್ಲ ಸಂಗಾತಿಗಳು, ಪಕ್ಷದ ನಾಯಕರು, ಅಭಿಮಾನಿಗಳು ಕೊಟ್ಟ ಗೌರವವನ್ನು ಸ್ವೀಕರಿಸಿದ ನಂತರ ಈಗ ನಾಲ್ಕು ಗಂಟೆಗೆ ನಾವು ಕಾಮ್ರೇಡ್ ಅನಂತಸುಬ್ಬರಾವ್ ಅವರ ಪಾರ್ಥಿವ ಶರೀರವನ್ನು ನಿಮಾನ್ಸ್ ಆಸ್ಪತ್ರೆಗೆ ದಾನ ಮಾಡ್ತಾ ಇದ್ದೀವಿ. ಆ ಮುಖ ಆ ಮೂಲಕವಾಗಿ ಮತ್ತೊಮ್ಮೆ ನಾನು ನಿಮ್ಮೆಲ್ಲರಿಗೂ ಹೇಳೋದಂತಂದರೆ, ಈ ಈ ರಾಜ್ಯದ ಅಥವಾ ಈ ದೇಶದ ಕಮ್ಯುನಿಸ್ಟ್ ನಾಯಕರ ಆ ಪಟ್ಟಿನಲ್ಲಿ ಒಂದು ಹಿರಿಯ ನಾಯಕರ ಪಟ್ಟಿ ಅಲ್ಲಿ ಅವರು ಸೇರಿರ್ತಾರೆ. ಅವ್ರನ್ನ ಕಳ್ಕೊಂಡಿರೋದು ನಮ್ಮೆಲ್ಲರಿಗೂ, ನಮ್ಮ ಪಕ್ಷಕ್ಕೂ, ನಮ್ಮ ಸಂಘಟನೆಗಳಿಗೂ ದೊಡ್ಡ ಲಾಸ್ ಅಂತಂತ ಹೇಳಿ ಮತ್ತೊಮ್ಮೆ ನಾನು ಪಕ್ಷದ ಪರವಾಗಿ ಅವರಿಗೆ ವಿಶೇಷವಾದಂಥ ಕ್ರಾಂತಿಕಾರಿ ಲಾಲ್ ಸಲಾಂ ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.